ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ನವರತ್ನ ಅಗ್ರಹಾರದಲ್ಲಿ ಆಯೋಜಿಸಿದ್ದ ನವರತ್ನ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಕ್ರಿಕೆಟ್ ಪಂದ್ಯಾವಳಿಯು ನರಸಿಂಹಯ್ಯ ಅವರ ಮಾಲೀಕತ್ವದ ಶ್ರೀ ಪ್ರದೀಪ್ ಮುತ್ತು ನಾಯಕತ್ವದ ನವರತ್ನ ಕಿಂಗ್ ಫೈಟರ್ಸ್ ತಂಡದ ಗೆಲುವಿನೊಂದಿಗೆ ಟ್ರೋಫಿ, ಒಂದು ಲಕ್ಷ ರೂಪಾಯಿಗಳ ನಗದು ಬಹುಮಾನ ಮತ್ತು ಟಗರು ಉಡುಗೊರೆ ಮುಡಿಗೇರಿಸಿಕೊಳ್ಳುವ ಮೂಲಕ ಭಾನುವಾರ ಸಂಜೆ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಪಂದ್ಯಾವಳಿಯಲ್ಲಿ Navaratna Lions C Srinivas, Navaratna Eagles A C Govindaraju, Navaratna Tigers M Srinivas, Navaratna King Fighters Narasimhaiah, Navaratna Diamonds S Prakash ಮತ್ತು ನವರತ್ನ ಲೆಜೆಂಡ್ಸ್ ರಮೇಶ್ ಎಂಬ ಐಪಿಎಲ್ ಮಾದರಿಯ ಆರು ತಂಡಗಳು ಎರಡು ದಿನಗಳ ಕಾಲ ತೀವ್ರ ಸೆಣಸಾಟ ನಡೆಸಿದವು. ಭಾನುವಾರ ನಡೆದ ಅಂತಿಮ ಪಂದ್ಯಾವಳಿಯಲ್ಲಿ ಎಸಿ ಗೋವಿಂದರಾಜು ಮಾಲೀಕತ್ವದ ನವರತ್ನ ಈಗಲ್ಸ್ ತಂಡ ಮತ್ತು ನರಸಿಂಹಯ್ಯ ಮಾಲೀಕತ್ವದ ನವರತ್ನ ಕಿಂಗ್ ಫೈಟರ್ಸ್ ತಂಡಗಳ ನಡುವೆ ತೀವ್ರ ಹಣಾಹಣಿ ನಡೆದು ಮೂವತ್ತು ರನ್ಗಳ ಅಂತರದಲ್ಲಿ ನವರತ್ನ ಕಿಂಗ್ ಫೈಟರ್ಸ್ ತಂಡ ಗೆಲುವು ಸಾಧಿಸಿತು. ಗೆಲುವು ಸಾಧಿಸಿದ ನವರತ್ನ ಕಿಂಗ್ ಫೈಟರ್ಸ್ ತಂಡಕ್ಕೆ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು ಟ್ರೋಫಿ, ಒಂದು ಲಕ್ಷ ರೂಪಾಯಿ ನಗದು ಮತ್ತು ಟಗರು ಉಡುಗೊರೆ ನೀಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ತಂಡಗಳ ಮಾಲೀಕರಾದ C Srinivas, A C Govindaraju, M Srinivas, Narasimhaiah, S Prakash, Ramesh, ತರಬೇತುದಾರರಾದ Govindaswamy, Ramanjinappa, Janardhan, S L R Lakshminarayana, A C Pillaraju, Veeresh, Chandrashekar N, ತಂಡಗಳ ಕ್ಯಾಪ್ಟನ್ಗಳಾದ Subramani, Chetan M S C, Anand S L, Keshava K R, Sharath G V, Pradeep Muttu, ಗ್ರಾಮದ ಮುಖಂಡರಾದ A N Narayanaswamy Venkatesh, P Narayanaswamy Appi, Rajesh A C L, Channakeshava, Anjinappa Appi, Nanjappa, Munikrishna, K Rajesh G V, Mohan Kumar, Satish L, Raju M S P, Santosh A P, Gajendra H Mahesh, ಯುವ ಮುಖಂಡರಾದ Praveen M, Vinay Kumar V, Santosh, Lakshman, Munikrishna M, Sushruth, Nandish, Arun A ಸೇರಿದಂತೆ ಗ್ರಾಮಸ್ಥರಿದ್ದರು.
ನವರತ್ನ ಅಗ್ರಹಾರ ಪ್ರೀಮಿಯರ್ ಲೀಗ್ನ ಮೂರನೇ ಆವೃತ್ತಿಯನ್ನು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಇಂದು ನಡೆಸಲಾಯಿತು. ಒಂದೇ ಊರಿನ ಆರು ತಂಡಗಳು ಭಾಗವಹಿಸಿದ್ದು. ಆ ತಂಡಗಳಲ್ಲಿ ಭಾಳ ಸಣ್ಣ ಸೆಣಸಾಟದ ಪಂದ್ಯಾವಳಿಗಳು ಕೂಡ ನಡೀತು. ಕೆಲವೊಂದು ತಂಡ ತಂಡದಲ್ಲಿ ಅಪ್ಪ ಮಕ್ಕಳ ವಿರುದ್ಧ ಮತ್ತು ಸೋದರರ ವಿರುದ್ಧ ಈ ಥರ ಎಲ್ಲ ರೋಚಕ ಪಂದ್ಯಾವಳಿಗಳು ಕೂಡ ನಡೀತು. ತುಂಬಾ ಕೂಡ ಒಂದು ಕ್ರೀಡಾ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನವರತ್ನ ಅಗ್ರಹಾರದಲ್ಲಿ ಎರಡು ದಿನ ಕ್ರೀಡಾ ಜಾತ್ರೆಯನ್ನು ನಡೆದಿತ್ತು. ಹಲವಾರು ಜನ ಗ್ರಾಮದ ಹಲವಾರು ಜನ ಎಲ್ಲ ಮುಖಂಡರುಗಳ ಸಮೇತ ಯುವಕರು ಎಲ್ಲರೂ ಕೂಡ ಇಲ್ಲೇ ಭಾಗವಹಿಸಿದ್ದು. ತುಂಬಾನೇ ಕೂಡ ಚೆನ್ನಾಗಿ ಹೊರಬಂದು ಹೊರಹೊಮ್ತು. ಏನು ಈ ಎರಡು ದಿನದಲ್ಲಿ ನಡೆದಂಥ ಕ್ರೀಡೆ ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿ. ಯಾಕಂದರೆ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಇಷ್ಟೊಂದು ಚೆನ್ನಾಗಿ ಆಯೋಜನೆ ಮಾಡಿ, ಯಾಕಂದರೆ ಈ ಗ್ರಾಮದ ಯುವಕರು ಹಗಲು ಇರುಳು ಅಂತಂದು ಹೇಳ್ದೆ ಎರಡು ಮೂರು ತಿಂಗಳಿನಿಂದ ಶ್ರಮಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ I P L ಅನ್ನು ನಡೆಸ್ತಾರೆ, ಅದೇ ರೀತಿಯಲ್ಲಿ ಇವತ್ತು ಗ್ರಾಮ ಮಟ್ಟದಲ್ಲಿ ಎನ್ ಪಿ ಎಲ್ ಅಂತ ನವರತ್ನ ಪ್ರೀಮಿಯರ್ ಲೀಗ್ ಅಂತ ಹೇಳ್ಬಿಟ್ಟು ಈ ನೂರು ಎಂಬತ್ತು ಜನ ಆಟಗಾರರನ್ನ ಏನು ಹರಾಜು ಪ್ರಕ್ರಿಯೆಯಲ್ಲಿ ಖರೀದಿಸ್ಕೊಂಡು ಅವರಿಗೆ ಅಭ್ಯಾಸವನ್ನು ಕೊಟ್ಟು ಭಾಳ ಸೆಣಸಾಟದಲ್ಲಿ ಇವತ್ತು ಭಾಳ ಕುತೂಹಲಕಾರಿ ಘಟ್ಟದ ಘಟ್ಟಕ್ಕೆ ಹೋಗಿತ್ತು ಫೈನಲ್ ತಂಡ. ತುಂಬ ರೋಮಾಂಚನಕಾರಿಯಾಗಿತ್ತು. ಅದೇ ರೀತಿಯಲ್ಲಿ ನಮ್ಮ ಏನು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಏನು ಪಂದ್ಯಾವಳಿಗಳು ನಡೀತೆ, ಅದೇ ರೀತಿಯಲ್ಲಿ ಇವತ್ತು ನಡೆಸಿದಂಥ ಆಯೋಜಕರು ಏನು ಈ ಊರಿನ ಯುವಕರು ಏನು ಪಾಪ ನಡೆಸಿದ್ರು, ಅವ್ರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಬಹುಶಃ ಈ ಪ್ರೀಮಿಯರ್ ಲೀಗು ರಾಜ್ಯದಲ್ಲಿ ಒಂದು ಮಾದರಿ ಪ್ರೀಮಿಯರ್ ಲೀಗ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆಯೋಜಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಗೆದ್ದಂಥ ತಂಡಗೆ ಮತ್ತು ಭಾಗವಹಿಸಿದಂಥ ತಂಡಗಳಿಗೆ, ಯಾಕಂದರೆ ಕ್ರೀಡೆ ಅಂತಂದಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ. ಆದರೆ ಎಲ್ಲರಿಗೂ ಕೂಡ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಹುರಿದುಂಬಿಸೋಕ್ಕೆ ಒಂದು ಕ್ರೀಡಾ ಮನೋಭಾವನೆ ಮತ್ತು ಕ್ರೀಡೆಯನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ, ಯಾಕಂದರೆ ಇವತ್ತು ಹಲವಾರು ಗ್ರಾಮಗಳಲ್ಲಿ ಇವತ್ತು ನಾವು ಕೃಷಿ ನಡೆಸ್ತಾ ಇದ್ರು ಕೂಡ ಇವತ್ತು ನಮಗೆ ಆಟದ ಮೈದಾನಗಳಿಲ್ಲ. ಹಾಗಾಗಿ ಈ ಊರಿನಲ್ಲಿ ಒಳ್ಳೆ ಒಂದು ಸುಸಜ್ಜಿತವಾದ ಒಂದು ಆಟದ ಮೈದಾನ ಇದೆ. ಅದನ್ನೆಲ್ಲನೂ ಕೂಡ ಉಳಿಸ್ಕೊಂಬಂದಿದ್ದಾರೆ ಹುಡುಗರು ಕೂಡ, ಮತ್ತೆ ಅದನ್ನ ಹಾಗೆ ರಕ್ಷಕ ರಕ್ಷಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಎಲ್ಲ ಗ್ರಾಮಸ್ಥರಿಗೆ ಮತ್ತೆ ಇದು ನಡೆಸಿದಂಥ ಆಯೋಜಕರು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಗೆದ್ದಂಥ ತಂಡಗಳಿಗೂ ನಾನು ಆಲ್ the ಬೆಸ್ಟನ್ನು ಹೇಳ್ತೀನಿ, ಕಂಗ್ರ್ಯಾಚುಲೇಷನ್ಸನ್ನು ಹೇಳ್ತೀನಿ. ಹಾಗೆ ಪಾರ್ಟಿಸಿಪೇಟ್ ಮಾಡಿ ತುಂಬ ಹತ್ತತ್ರಕ್ಕೆ ಬಂದಿದ್ರು ಎಲ್ಲ ತಂಡಗಳು ಕೂಡ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಈ ಗ್ರಾಮದಲ್ಲಿ ಕ್ರೀಡಾ ಸ್ಫೂರ್ತಿಯನ್ನು ಬೆಳೆಸ್ಕೊಂಡು ಹೋಗ್ಲಿ ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ.